ದೇವರಾಜ ಅರಸು ಅವ್ರ ಬಗ್ಗೆ ಮಾತಾಡ್ತಾ ಇದ್ರು, ನಾರಾಯಣ ಗುರೂಜಿಗಳ ಬಗ್ಗೆ ಮಾತಾಡ್ತಾ ಇದ್ರು. ಅವ್ರ ಇತಿಹಾಸ ತುಂಬಾ ವಿವರವಾಗಿ ಪಾಪ ನಾರಾಯಣ ಗುರೂಜಿ ಅವರು ಹೇಳಿದ್ದಾರೆ. ಎಲ್ಲಾದ್ರೂ ಒಂದೊಂದು ಇತಿಹಾಸ ನಮ್ಗೆ ಬಿಟ್ಟು ಹೋಗಿದ್ದಾರೆ. ಅದರಿಂದನೇ ಅವ್ರು ನೆನಪು ಮಾಡ್ಕೊಳ್ಳೋದಕ್ಕಾಗಿ ನಾವೆಲ್ಲಾ ಜಯಂತಿಗಳ ಮುಖಾಂತರ ಅವ್ರು ಬಿಟ್ಟು ಬಿಟ್ಟು ಹೋಗಿರೋದನ್ನ ನೆನಪು ಮಾಡೋದ್ ಜೊತೆಗೆ ಅವನ್ನೆಲ್ಲರನ್ನೂ ಕೂಡ ಮುಂದುವರಿಸಿಕೊಂಡು ಹೋಗುವಂತ ಜವಾಬ್ದಾರಿ ನಮ್ಮೆಲ್ಲರದ್ದು ಆಗಿರ್ತದೆ. ಇವತ್ತು ನಾರಾಯಣ ಗುರೂಜಿಯವರ ಬಗ್ಗೆ ಅವರು ಕೇರಳದಲ್ಲಿ ಹುಟ್ಟಿದ್ರು ಸಹಿತ ಇವತ್ತು ದೇಶಾದ್ಯಂತ ಅವರ ಕೊಡುಗೆಯನ್ನ ನೆನಪು ಮಾಡ್ಕೊಂತೀವಿ. ಜಯಂತಿಯನ್ನ ಜಯಂತಿಯ ಮುಖಾಂತರ ಅವರಿಗೆ ಒಂದು ಕೃತಜ್ಞತೆ ಸಲ್ಲಿಸ್ತಾ ಇದೀವಿ ನಾವು. ಅದೇ ರೀತಿ ದೇವರಾಜ ಅರಸು ಅವರು ಅಂತ ಬಂದಾಗ ಈ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿ ಅವರು ಮುಂದುವರಿಸಿದಂತ ದಿನಗಳ ನೆನಪು ಮಾಡ್ಕೊಂಡ್ರೆ ಯಾವುದೇ ಮುಖ್ಯಮಂತ್ರಿ ಕರ್ನಾಟಕ ರಾಜ್ಯದಲ್ಲಿ ದೇವರಾಜ ಅರಸು ಅವ್ರನ್ನ ಮೀರಕ್ ಆಗ್ಲಿಲ್ಲ. ಒಂದಲ್ಲ ಒಂದು ರೀತಿ ಆಡಳಿತ ಎಲ್ಲರಿಗೂ ಇತ್ತು, ಇಲ್ಲ ಅಂತಿಲ್ಲ. ಆದ್ರೆ ದೇವರಾಜರು ದೇವರಾಜ ಅರಸುವರ ಆಡಳಿತ ಯಾವ ರೀತಿ ಇತ್ತು ಅಂದ್ರೆ ಸಾಮಾನ್ಯ ವರ್ಗದ ಪರವಾದ ಆಡಳಿತ ಇತ್ತು. ಅವ್ರು ಒಂದೊಂದೇ ಕಾರ್ಯಕ್ರಮಗಳೆಲ್ಲ ಕೊಟ್ಟಿದ್ದು, ಅವ್ರ ಕಾಲದಲ್ಲಿ ಕೊಟ್ಟಂತ ಯೋಜನೆಗಳ ಕಾರ್ಯಕ್ರಮಗಳು ಇವತ್ತು ಎಲ್ಲರೂ ಕೂಡ ನಾವು ತಿಳ್ಕೊಬೇಕಾಗ್ತದೆ. ವಿಶೇಷವಾಗಿ ಸಾಮಾನ್ಯ ಜನರ ಪರವಾಗಿ, ಹಿಂದುಳಿದ ವರ್ಗದ ಪರವಾಗಿ, ದೀನ ದಲಿತರ ಪರವಾಗಿ, ರೈತರ ಪರವಾಗಿ ಕೊಟ್ಟಂತ ದೇವರಾಜ ಅರಸು ಅವರು ಕಾಲವನ್ನ ನೆನಪು ಮಾಡ್ಕೊಂಡ್ರೆ ನಾವೆಲ್ಲ ಜನಪ್ರತಿನಿಧಿಗಳು ಅದನ್ನ ನಾವು ಮುಂದುವರಿಸಬೇಕಾಗ್ತದೆ. ಉಳು ಉಳುವನೇ ಭೂಮಿಯ ಒಡ ಒಡೆಯ. ಅದರಲ್ಲಿ ಎಷ್ಟೋ ಜನ ಒಂದೊಂದು ಗುಂಟೆ ಜಮೀನಿದ್ದವರು ಕೂಡ ಅವರು ಜಮೀನ್ದಾರರಾದರು, ಜಮೀನು ಒಡೆಯರಾದರು ಅಲ್ವಾ ಮತ್ತನ್ನ ಇದಂದಾಗ ಸಿದ್ದರಾಮಣ್ಣವರು ಅಂತೇಳಿ ಎಲ್ಲರೂ ಮಾತಾಡ್ತಾರೆ.
ಹೌದೌದು.
ಅವ್ರು ಕೊಟ್ಟಂತ ಐದು ವರ್ಷ ಆಡಳಿತ, ಮತ್ತೆ ಈಗ ಎರಡನೇ ಅವಧಿಗೂ ಕೂಡ ಮುಖ್ಯಮಂತ್ರಿ ಆದ್ಮೇಲೆ ತಗೊಂಡಂತ ತೀರ್ಮಾನಗಳು ನಾವು ಕೂತಾಗ ನಮ್ಗೆ ಒಂದೊಂದ್ಸಾರಿ ಹೇಳ್ತಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ದೇವರಾಜ ಅರಸು ನೆನ್ ನೆನೆಸ್ಕೊಂತಾರೆ, ಮತ್ತೆ ಹಿಂದುಳಿದ ವರ್ಗಗಳನ್ನ ನೆನೆಸ್ಕೊಂತಾರೆ, ಶೋಷಿತ ವರ್ಗದವ್ರನ್ನ ನೆನೆಸ್ಕೊಂತಾರೆ, ದೀನ ದಲಿತರನ್ನ ನೆನೆಸ್ಕೊಂತಾರೆ, ಸಾಮಾನ್ಯ ಜನರ ರೈತರ ಪರವಾಗಿ ಅವರು ಯೋಚನೆಗಳು ಮಾಡ್ತಾರೆ.
ತಾಲೂಕು ಆಫೀಸು ದೇವರಾಜ.
ಇಂಥ ಮಹನೀಯರು ತುಂಬಾ ಅಪರೂಪ ಸಿಕ್ಕೋದು. ರಾಜಕೀಯವಾಗಿ ಅವಕಾಶ ಬೇಕು ಅಂತ ಬಯಸ್ತೀವಿ, ಆದ್ರೆ ಅವಕಾಶ ಸಿಕ್ಕಂತ ಸಂದರ್ಭದಲ್ಲಿ ನಾವು ಯಾರು ಶಾಶ್ವತವಾಗಿರಲ್ಲ. ಆ ಅವಕಾಶವನ್ನು ಯಾವ ರೀತಿ ಬಿಟ್ಟು ಹೋಗಿರ್ತೀವೋ ನೋಡಿ ಇಲ್ಲಿ ಉಳ್ಕೊಂಡಿರ್ತಾರೆ. ನಾವು ಕೂಡ ಅಷ್ಟೇ, ನಾನು ಕೂಡ ಅಷ್ಟೇ. ನಮ್ಮ Malur ತಾಲೂಕಲ್ಲಿ ಅವಾಗಲೇ ಹೇಳ್ತಾ ಇದ್ರು, ಎರಡನೇ ಅವಧಿಗೆ ಶಾಸಕರಾಗಿದ್ದಾರೆ. ಏನು ಏನದು?
ಟೂ ಪಾಯಿಂಟ್ ಜೀರೋ ಅಂತ. ನನಗೆ ಆಶ್ಚರ್ಯ ಆಯ್ತು. ನಮ್ಮ ತಹಸೀಲ್ದಾರ್ನ ಕೇಳಿದೆ, ನನಗೇನು ಅರ್ಥ ಆಗಿಲ್ಲಪ್ಪ, ಏನು ಟೂ ಪಾಯಿಂಟ್ ಜೀರೋ ಅಂದ್ರೆ. ನಿಜ, ನನ್ನ ತಾಲೂಕು ಜನ ಕೊಟ್ಟಿರೋದು, Malur ತಾಲೂಕು ಜನ ಕೊಟ್ಟಿರೋದು, ತುಂಬಾ ಗೆಳತನದಿಂದ ಎತ್ತಿರೋದು. ನಮ್ಮನ್ನ ನೆನಪು ಮಾಡ್ಕೊಂತ ಇರ್ತೀನಿ. ಎಷ್ಟು ಸಾರಿ ನೆನಪು ಮಾಡಿಕೊಟ್ರು ಖುಷಿ ಆಗಲ್ಲ ನನಗೆ. ನನ್ನ ಮಂಡಲ ಪಂಚಾಯತಿಂದ ಇಲ್ಲಿವರೆಗೂ ನಾನು ಎತ್ತಿ ಬೆಳೆಸಿರೋದು ಯಾರಂದ್ರೆ ನನ್ನ ತಾಲೂಕಿನ ಜನ, ನನ್ನ ಜನ, ಬೇರೆ ಜನ ಅಲ್ಲ. ನಾನು ಬೇರೆ ಕಡೆ ಹೋಗಿದ್ದು ಆಗಿರ್ತಿ ಆಗಿದ್ದೀನಿ ಅಂತ ಹೇಳ್ಕೊಳಕ್ಕೇನಿಲ್ಲ. ಆದ್ರೆ ಇಂಥ ಅವಕಾಶ ನಾನು ಕೂಡ ಪ್ರತಿದಿನ ಯೋಚನೆ ಮಾಡ್ತೀನಿ. ಇವತ್ತು ಮಹನೀಯರಿಲ್ಲ, ಇಲ್ಲದೇ ಕೂಡ ನೆನಪು ಮಾಡ್ಕೊಂತ ಇದೀವಿ. ನಾವು ಶಾಶ್ವತ ಇಲ್ಲ, ಯಾವಾಗ ಏನ್ ಬೇಕಾದ್ರೂ ಆಗ್ಬೋದು. ಆದ್ರೆ ಸಿಕ್ಕಂತ ಅವಕಾಶದಲ್ಲಿ ನನ್ನ ತಾಲೂಕಿನ ಜನತೆ ಇಟ್ಟ ನಂಬಿಕೆಗಳನ್ನ ಬಿಟ್ಟೋಗಂತ ಸಂದರ್ಭ ಬಂದಾಗ ಏನು ಅಂತ ಯೋಚನೆ ಮಾಡ್ಬೇಕಾಗ್ತದೆ ನಾವೆಲ್ಲರೂ ಕೂಡ. ಅದು ಒಂದೇ ನಮ್ಮ ಜೊತೆಲಿ ಉಳಿಯೋದು. ಎಷ್ಟೇ ಆಸ್ತಿ, ಎಷ್ಟೇ ದುಡ್ಡು, ಐಶ್ವರ್ಯ, ಇವ್ಯಾವು ಕೂಡ ನಮ್ಮ ಜೊತೆ ಜೊತೆಲಿ ಬರೋದಿಲ್ಲ. ಸಿಕ್ಕಂತ ಅವಕಾಶದಲ್ಲಿ ಒಳ್ಳೆ ಕೆಲಸ ಮಾಡೋದ್ರೆ ನಾವೆಲ್ಲದಿದ್ದಾಗ ಕೂಡ ನಾವು ಇವತ್ತೇನು ಜಯಂತಿಗಳಾಚರಣೆ ಮಾಡ್ತೀವಿ. ಮತ್ತೆ ಸುಮಾರು ಜನ ಇವತ್ತು ನಮ್ಮ ಮುಂದೆ ಎಲ್ಲದೇ ಇದ್ರು ಕೂಡ ಅವ್ರು ನೆನಪು ಮಾಡ್ಕೊಂತೀವಿ. ಅಂತ ಅವಕಾಶಗಳನ್ನ ನಾವೆಲ್ಲ ತಾವಬೇಕಾಗ್ತದೆ. ಅದರಿಂದ ಈ ಜಯಂತಿ ಕಾರ್ಯಕ್ರಮವನ್ನು ಕಾರ್ಯಕ್ರಮವನ್ನು ಸರಳವಾಗಿ ಆಚರಣೆ ಮಾಡುವಂತ ಸಂದರ್ಭ ಬಂದಿದೆ. ಮತ್ತೆ ಅದ್ರ ಜೊತೆಗೆ ನಮ್ಮ ಸ್ನೇಹಿತರ ಒಂದು ಪ್ರಸ್ತಾವನೆ ಕೂಡ ವಾಸಣ್ಣರು ನನ್ನ ಮುಂದೆ ಇಟ್ಟರು, ಸೋಮಣ್ಣವರು. ನಮ್ಮ ಜನಾಂಗ ತುಂಬಾ ಕಡಿಮೆ ಜನಾಂಗ ಇದ್ದೀವಿ, ನಮಗೆ ಒಂದು ಜಾಗವನ್ನ ಕೊಡಿಸಿ ಅಂತೇಳಿ. ಹೌದು, ಮೊದಲು ಹೇಳಿದ ನಿಜ, ಆದರೆ ಈಗ ಅವಕಾಶ ಈಗಾಗಲೇ ಪ್ರಾರಂಭ ಮಾಡಿದ್ವಿ. ಯಾರ್ಯಾವ ಯಾವ ಜನಾಂಗದವರು ಅವ್ರಿಗೇನಾದ್ರೂ ಆ ಜನಾಂಗಕ್ಕೆ ಏನಾದ್ರೂ ಒಂದು ಸಮುದಾಯ ಭವನ, ಹಾಸ್ಟೆಲ್, ಬೇರೆ ಏನಾದ್ರೂ ಮಾಡ್ಕೊಡ್ಬೇಕು ಅಂತ ಸಂದರ್ಭ ಬಂದಾಗ ನಮ್ಮ ಪ್ರಾಧಿಕಾರದಿಂದ ಜಾಗಗಳು ಕೊಡುತ್ತು, ಸಿ ಎಸ್ ಅಂತ ಕೊಡುವಂಥದ್ದು ತೀರ್ಮಾನ ತಗೊಂಡು ಈಗಾಗಲೇ ಕೊಡ್ತಾ ಇದ್ದೀವಿ. ನೀವು ಕೂಡ ಅಷ್ಟೇ, ಎಲ್ಲರಿಗೂ ಯಾವ ರೀತಿಯಲ್ಲಿ ಕೊಟ್ಟಿದ್ವೋ ಆ ರೀತಿ ನಿಮಗೂ ಕೂಡ ನಾನು ಪ್ರಾಧಿಕಾರದಿಂದ ಅವಕಾಶ ಮಾಡಿಕೊಡ್ತೀನಿ. ನೀವು ಒಂದು ಮನವಿಯನ್ನ ಕೊಡ್ರಿ. ನಾನು ಆದಷ್ಟು ಬೇಗನೆ ಏನಾದ್ರೂ ಕಷ್ಟ ಆಗಲ್ಲ. ಯಾಕೆ ಕಷ್ಟ ಆಗಲ್ಲ ಅಂದ್ರೆ ಸರ್ಕಾರ ನಮ್ದಿದೆ, ಪ್ರಾಧಿಕಾರ ನಮ್ದಿದೆ. ಇದು ಮೊದಲಿಗೆಲ್ಲ ನಾವು ಹೇಳಕ್ ಆಗ್ತಾ ಇರ್ಲಿಲ್ಲ. ಇವತ್ತು ಒಳ್ಳೆ ಅವಕಾಶ ಇರೋದ್ರಿಂದ ಹೇಳ್ದನ್ನು ಮಾಡಬಹುದು. ನೀವೊಂದು ಮನವಿಯನ್ನು ಕೊಟ್ರೆ ಆ ಜಾಗ ಎಲ್ಲಿ ಅಂತ ಗುರುತಿಸಿ ಆ ಜಾಗ ಕೂಡ ಏನು ಯಾವ ರೀತಿ ಕೊಡಬೇಕು ಅಂತೇಳಿ ಪ್ರೊಸೀಜರ್ ಇದೆ, ಅದ್ರ ಪ್ರಕಾರ ನಾನು ಕೊಡಿಸುತ್ತಾ ಕೆಲಸ ಮಾಡಿಸ್ತೀನಿ. ಅದ್ರ ಜೊತೆಗೆ ಇನ್ನೊಂದು ನಮ್ಮ ಜನಾಂಗ ತುಂಬಾ ಕಡಿಮೆ ಜನಾಂಗ ಇದ್ದೀವಿ ಅಂತ. ಕಡಿಮೆ ಜನಾಂಗ ಇದ್ರೂ ಕೂಡ ಎಲ್ಲಾ ಜಾತಿಗಳ ವಿಶ್ವಾಸ ಗೆಲ್ಲೋದ್ರಲ್ಲಿ ಎಲ್ಲದರಲ್ಲೂ ಕೂಡ ಮುಂದೆ ಮೊದಲನೇ ಸ್ಥಾನದಲ್ಲಿದ್ರಿ ಜನಾಂಗ.
ಇವತ್ತು ಕೂಡ ಅಷ್ಟೇ, ಏನು ಇದು ಹೆಚ್ಚಿಗೆ ಜನಾಂಗ ಇದ್ಬಿಟ್ರೆ ನಾವೇನೋ ಸಾಧನೆ ಮಾಡಿಬಿಡ್ತೀವಿ ಅಂತ ಕಡಿಮೆ ಜನಾಂಗ ಇದ್ರು ಕೂಡ ಎಲ್ಲರ ಸ್ನೇಹ ಬಾಂಧವ್ಯವನ್ನು ಬಾಂಧವ್ಯವನ್ನ ಗೆಲ್ತಿರಲ್ಲ, ಅದ್ರಲ್ಲಿ ಏನ್ ಬೇಕಾದ್ರೂ ಸಾಧನೆ ಮಾಡಬಹುದು. ಅದರಲ್ಲಿ ಕೂಡ ನಿಮ್ಮ ಜನಾಂಗದವರು ಮೊದಲನೇ ಸ್ಥಾನದಲ್ಲಿದ್ದೀರಿ ಅನ್ನೋದಕ್ಕೆ ಯಾವುದಕ್ಕೂ ಕೂಡ ಮುಜುಗರ ಆಗಲ್ಲ. ಖುಷಿಯಾಗಿ ಹೇಳ್ತೀವಿ. ಆರ್ಥಿಕವಾಗಿ ಚೆನ್ನಾಗಿದ್ದೀರಿ, ರಾಜಕೀಯವಾಗಿ ಕೂಡ ಅವಕಾಶ ತಗೊಂಡಿದ್ದೀರಿ, ಮತ್ತೆ ಎಲ್ಲಾ ರೀತಿಯಲ್ಲೂ ಕೂಡ ಎಲ್ಲಾ ಜನಾಂಗದಲ್ಲೂ ಕೂಡ ಗೌರವವಾಗಿ ಇರುವಂತ ಜನಾಂಗ ಇದು. ಮುಂದಿನ ದಿನಗಳಲ್ಲಿ ಅಂತ ಸಂದರ್ಭಗಳು ಬಂದಾಗ ನಾವು ನಿಮ್ಮ ಜನಾಂಗದ ಪರವಾಗಿದ್ದೀವಿ. ಅದು ಅವಕಾಶ ತಗೊಂಬೇಕಲ್ಲ, ನೀವು ಅವಕಾಶ ತಗೊಂಡು ಬೇಕಲ್ಲ, ಬರ್ಬೇಕಲ್ಲ. ಆದ್ರೆ ನಮ್ಗೊಂದು ಅವಕಾಶ ನೋಡಿ, ಇವತ್ತು ರಾಜ್ಯದಲ್ಲಿ ಒಂದು ಗುರುತಿಸಿದ್ವಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಯಾರು.